ಈ ವರ್ಷದ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಅಗತ್ಯಕ್ಕಿಂತ ಕೈಯಲ್ಲಿ ಹಣ ಇರೋದಿಲ್ಲ, ತಮಗೆ ಬಹಳ ಕಷ್ಟ, ಇಷ್ಟಿಲ್ಲಲ್ಲಪ್ಪ ದುಡ್ಡು, ಏನೋ ನಾನು ಪರ್ಚೇಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ಎಲ್ಲಾದರೂ ಸಾಲವನ್ನು ಮಾಡ್ತಕ್ಕಂಥದ್ದು, ಅದರ ಬಗ್ಗೆ ಎಚ್ಚರಿಕೆ ಇರ್ತಕ್ಕಂಥದ್ದು. ವೃತ್ತಿಪರ ವ್ಯವಹಾರಗಳಲ್ಲಿ ಹೆಚ್ಚಿನ ಶ್ರಮವನ್ನು ವಹಿಸುವಂಥದ್ದು, ಅಲ್ಪ ಪ್ರತಿಫಲವನ್ನು ದೊರೆಯುವಂಥದ್ದು. ಕುಟುಂಬ ಸದಸ್ಯರ ಜೊತೆಯಲ್ಲಿ ಮಾತುಕತೆಗಳ ಬಗ್ಗೆ ಭಾವನಾತ್ಮಕವಾಗಿ ಮಾತಾಡೋದ್ರಿಂದ ತುಂಬ ಶುಭ ಫಲವನ್ನು ಕೊಡುವಂಥದ್ದು. ಕೆಲಸದ ವಾತಾವರಣದಲ್ಲಿ ಕೆಲಸದಲ್ಲಿರುವಂತಹ ನಿಮ್ಮ ಒಂದು ಸಹಪಾಠಿಗಳಿಂದ ತೊಂದರೆಗಳನ್ನು ಅನುಭವಿಸುವಂಥದ್ದು ಅಥವಾ ಅಪವಾದಗಳನ್ನು ಹಾಕುವಂಥದ್ದು, ಕೆಲಸದಲ್ಲಿ ಬಹಳ ಎಚ್ಚರಿಕೆಯನ್ನು ಉಡ್ತಾ ತಗೊಳ್ತಕ್ಕಂಥದ್ದು. ಒತ್ತಡ ಜಾಸ್ತಿ, ತುಂಬ ಇದು ಇಂಥ ಕೆಲಸ ಇದನ್ನು ಮಾಡಲೇಬೇಕು ಅಂತ ಪ್ರೆಷರ್ ಹಾಕ್ತಾರೆ, ಆದರೂ ಸಹ ಅದನ್ನು ಕೂಲಾಗಿ ತಗೊಂಡು ಈ ವರ್ಷದಲ್ಲಿ ಬಹಳ ಎಚ್ಚರಿಕೆಯನ್ನು ಮಾಡ್ತಕ್ಕಂಥದ್ದು. ದೈವಿಕ ಸೇವೆಯನ್ನು ಮಾಡುವುದರಿಂದ ದೈವಿ ಪ್ರೇರಣೆ ತುಂಬ ಚೆನ್ನಾಗಿರುತ್ತೆ ಕನ್ಯಾ ರಾಶಿಯವರಿಗೆ. ಆರೋಗ್ಯ, ದೇಹ ಸೌಭಾಗ್ಯಂ, ಮತಿ ಲಕ್ಷಣ ಸುತೋದಯ. ಕನ್ಯಾ ರಾಶಿಯವರು ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು. ಇನ್ನು ಕನ್ಯಾ ರಾಶಿಯವರಿಗೆ ಆದಾಯ ಮತ್ತು ವ್ಯಯದಾಯ ಅಂತ ನೋಡಲಾಗಿ ಹದಿನಾಲ್ಕು ಭಾಗ ಆದಾಯ ಇದೆ, ಎರಡು ಭಾಗ ವ್ಯಯ ಇದೆ. ಅನಾರೋಗ್ಯ ಅನಾರೋಗ್ಯ ಬಂದು ಎರಡು ಭಾಗ ಇದೆ, ಆರೋಗ್ಯ ಬಂದು ಸಹ ಎರಡೇ ಭಾಗ ಇರೋದರಿಂದ ಆರೋಗ್ಯದ ಬಗ್ಗೆಯೂ ಸಹ ಎಚ್ಚರಿಕೆಯನ್ನು ತಗೊಳ್ತಕ್ಕಂಥದ್ದು. ಮುಖ್ಯವಾಗಿ ಕನ್ಯಾ ರಾಶಿಯವರಿಗೆ ರಾಜಪೂಜಾ ಮತ್ತು ರಾಜಕೋಪ ಅಂತ ಹೇಳ್ತೀವಿ. ರಾಜಪೂಜಾ ಸರಿ ಇಲ್ಲ, ದೇವ್ರಿಗೆ ಹೋಗಲ್ಲ, ನಾನು ಪೂಜೆ ಮಾಡಲ್ಲ, ದೊಡ್ಡವ್ರು ಹೇಳೋ ಮಾತು ಕೇಳಲ್ಲ ಅಂದಾಗ ಸಮಸ್ಯೆ ಗ್ಯಾರಂಟಿ ಫಿಕ್ಸ್ ಆಗುತ್ತೆ. ಹಾಗಾಗಿ ದೇವರ ಮೊರೆ ಹೋಗಿ ಹೇಳುವಂಥ ದೊಡ್ಡವ್ರ ಮಾತನ್ನು ಕೇಳುವಂಥ ಪ್ರಯತ್ನವನ್ನು ಮಾಡಿ ಕನ್ಯಾ ರಾಶಿಯವರಿಗೆ. ನಾನತ್ವ ಜಾಸ್ತಿ ಉಂಟಾಗುತ್ತೆ ಕನ್ಯಾ ರಾಶಿಯವರಿಗೆ, ಸ್ವಲ್ಪ ಎಚ್ಚರಿಕೆ. ಸುಖ ಆರು ಭಾಗ ಇದೆ, ದುಃಖ ಮೂರು ಭಾಗ ಇದೆ. ಜಾಸ್ತಿ ಸುಖನೇ ಇರೋದ್ರಿಂದ ಅಹಂ ಜಾಸ್ತಿ ಆಗುತ್ತೆ. ಅಹಂ ಬ್ರಹ್ಮಾಸ್ಮಿ, ಅಹಂ ಅನ್ನೋದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಎಂಥ ಆರೋಗ್ಯನೂ ಸಹ ಸುಧಾರಣೆ ಆಗುತ್ತೆ ಕನ್ಯಾ ರಾಶಿಯವರಿಗೆ.